ಮುಂದಿನ ವಾಕ್ಯ ಲೂಕನ ಸುವಾರ್ತೆಯಿಂದ ಅಧ್ಯಾಯ ಆರು ವಚನ ನಲವತ್ತಾರು. ನೀವು ನನ್ನನ್ನು ಸ್ವಾಮಿ ಸ್ವಾಮಿ ಎಂದು ಕರೆದು ನಾನು ಹೇಳುವುದನ್ನು ನಡೆಸದೇ ಇರುವುದೇಕೆ?
ಹ್ಞೂ ಇದು ಪರ್ವತ ಪ್ರಸಂಗದ ಇನ್ನೊಂದು ಭಾಗ. ಅಂದರೆ ಇನ್ನೊಂದು ಭಾಗ ಅಂದರೆ ಮತ್ತಾಯನ ಸುವಾರ್ತೆಯಲ್ಲಿ ನಾವು ಪರ್ವತ ಪ್ರಸಂಗ ನೋಡ್ತೇವೆ.
ಹ್ಞೂ ಹಾಂ,
ಅದೇ ರೀತಿ ಲೂಕನ ಸುವಾರ್ತೆಯಲ್ಲೂ ಸಹ ಒಂದು ಸಮ ಸಮಭೂಮಿಯ ಮೇಲೆ ಮಾಡುವಂಥ ಪ್ರಸಂಗ ಎಂಬುದಾಗಿ ಇಲ್ಲಿ ಬರಹಗಾರನು ಬರೀತಾನೆ.
ಲೂಕನ ಸುವಾರ್ತೆ. ಹಾಂ, ಹೌದೌದು.
ಇಲ್ಲಿ ಸ್ವಾಮಿ ಇಷ್ಟೊಂದೆಲ್ಲ ವಾಕ್ಯ ಹೇಳಿದ ನಂತರ ಈ ವಾಕ್ಯವನ್ನು ಆತನ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ನಾನು ಇಷ್ಟೊಂದೆಲ್ಲ ಹೇಳಿದ್ನಲ್ಲಪ್ಪ ನಿಮಗೆ, ಇಷ್ಟೊಂದೆಲ್ಲ ಗೊತ್ತಲ್ವಾ, ಇಷ್ಟೊಂದೆಲ್ಲ ತಿಳಿಸಿದ್ದೀನಲ್ವಾ, ಈ ತಿಳಿದಾದ ಮೇಲೂ ಸಹ ನೀವು ಈ ವಾಕ್ಯದ ಪ್ರಕಾರ ನಡೆಯುವಂಥವರಾಗಿರ್ತೀರಾ ಅಥವಾ ಇಲ್ವಾ? ಈ ಪ್ರಶ್ನೆಯನ್ನು ಸ್ವಾಮಿ ಇಲ್ಲಿ ಹಾಕ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ನೀವು ನಾನು ಇಷ್ಟೊಂದೆಲ್ಲ ಹೇಳಿದ್ನಲ್ಲ, ಈ ಸ್ವಾಮಿ ಈ ಈ ಒಂದು ಪ್ರಶ್ನೆಯನ್ನು ಕೇಳಿ ನೀವು ಏನಂತ ಮಾಡಬೇಕು ಅಂತಿದ್ದೀರ? ನಾವೇನು ಮಾಡ್ತೇವೆ ಅನೇಕ ಬಾರಿ, ಸ್ವಾಮಿ ನಂಗೆ ಅದು ಬೇಕು, ಸ್ವಾಮಿ ನಿಂಗೆ ನನಗೆ ಇದು ಬೇಕು ಒಂದು.
ಹೌದು.
ಇನ್ನೊಂದು ಕಡೆ ಸ್ವಾಮಿ ನಿನ್ನ ನಿನ್ನ ಹೆಸರಲ್ಲಿ ನಾನು ಏನೇನು ಮಾಡಿದ್ದೀನಿ ಗೊತ್ತಾ, ನಿನಗೋಸ್ಕರ ನಾನು ಏನೇನು ಮಾಡಿದ್ದೀನಿ ಗೊತ್ತಾ, ನಿನಗೋಸ್ಕರ ಇದನ್ನ ಮಾಡಿದ್ದೀನಿ, ಅದನ್ನ ಮಾಡಿದ್ದೇನೆ, ಮತ್ತೊಂದು ಮಾಡಿದ್ದೇನೆ, ಮಗ್ದೊಂದು ಮಾಡಿದ್ದೇನೆ ಎಂಬುದಾಗಿ ಹೇಳ್ತೀರಾ. ಆದರೆ ಸಿಂಪಲ್ಲಾಗಿ ನನ್ನ ವಾಕ್ಯದ ಪ್ರಕಾರ ನೀವು ನಡೆಯೋದಿಲ್ವೇ? ಕೇಳಿಸ್ಕೊಳ್ತೀರಾ ಸರಿ, ಆದರೆ ಅದನ್ನು ಅನುಸರಿಸ್ತಿಲ್ವೇ ನೀವು ಎಂಬುದಾಗಿ ಹೇಳುವಾಗ ಈ ಸ್ವಾಮಿ ಈ ಪ್ರಶ್ನೆಯನ್ನು ಹಾಕುವಂಥದ್ದು ಏನಂತೆ, ಇದಲ್ಲದೆ ನೀವು ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದು ನಾನು ಹೇಳುವುದನ್ನು ನಡೆಸದೇ ಇರುವುದು ಏಕೆ?
ಹ್ಞೂ
ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಯಾರಿಗೆ ಸಮಾನನಾದನೆಂಬುದನ್ನು ನಿಮಗೆ ತೋರಿಸ್ತೇನೆ ಎಂಬುದಾಗಿ ಆ ಸಾಮ್ಯವನ್ನು ಹೇಳ್ತಾನೆ. ಆಳವಾಗಿ ಅಗೆದು ಬಂಡೆಯ ಮೇಲೆ ತನ್ನ ಮನೆಯನ್ನು ಕಟ್ಟಿರುವಂಥ ಬುದ್ಧಿಯುಳ್ಳ ಮನುಷ್ಯನ ಹಾಗೆ.
ಮನುಷ್ಯ.
ಸೊ ನಾವು ಈಗ ಪ್ರಶ್ನೆ ಕೇಳ್ತಾ ಇದ್ದೀವ, ಕೇಳಿದ ಹಾಗೆ ಮಾಡ್ತಾ ಇದ್ದೀವ, ಅಥವಾ ಕೇಳಿದ ಹಾಗೆ ಮಾಡುವುದನ್ನು ಬಿಟ್ಟು ಬೇರೆದೇನಾದರೂ ಮಾಡ್ತಾ ಇದ್ದೀವಾ?
ಹ್ಞೂ ಹ್ಞೂ
ಬರೇ ಸ್ವಾಮಿ ಸ್ವಾಮಿ ಅಂತ ಕರೆದ್ರೆ ಏನೂ ಇಲ್ಲ. ಹೆಸರು ನಂದು ಎಷ್ಟು ಚೆನ್ನಾಗಿರೋ ಹೆಸರು ಇಟ್ಕೊಂಡು ಎಷ್ಟು ಒಳ್ಳೆ ಒಂಥರ ನೆಟ್ಟಿಸಿದ್ರೆ ಏನು ಉಪಯೋಗ ಇಲ್ಲ. ದೇವರ ವಾಕ್ಯದ ಪ್ರಕಾರ ನಡೀತಾ ಇದೇನಾ?
ವಾಕ್ಯದ.
ನೀವು ಒಂದು ವಾಕ್ಯ ಕಲೀರಿ ಸಾಕು ಸತ್ಯವೇದದಲ್ಲಿ, ಅದರ ಪ್ರಕಾರ ನಡೆಯುವುದಕ್ಕೆ ಪ್ರಯತ್ನಿಸ್ತಾ ಇದ್ದೀವ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ದೇವರ ವಾಕ್ಯ ಹೇಳುವ ಹಾಗೆ ನಾವು ನಡೆಯೋದಕ್ಕೆ ಭಯಂಕರ ಕಷ್ಟ, ಯಾಕೆಂದರೆ ಬಹಳ ಸವಾಲುಗಳನ್ನು ನೋಡ್ತದೆ. ಆದರೆ ನಾವು ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗಾದರೂ ನಡೆಯುವುದಕ್ಕೆ ಪ್ರಯತ್ನಿಸ್ತಾ ಇದ್ದೀವ. ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದು ಹೇಳುವುದನ್ನು ಮಾಡಿಲ್ಲ ಅಂದರೆ ಏನು ಉಪಯೋಗ ಇಲ್ಲ ಅಪ್ಪ.
ಹ್ಞೂ
ನೀವು ಅದನ್ನ ಬದಲಾಯಿಸ್ಕೊಳ್ಬೇಕು. ನೀವು ಬದಲಾಯಿಸ್ಕೊಳ್ಳಿ ನಿಮ್ಮನ್ನ. ನೀವು ಸ್ವಾಮಿ ಸ್ವಾಮಿ ಅಂತ ಕರಿತಾ ಇದ್ದೀರಲ್ವ, ವಾಕ್ಯನೂ ಅನುಸರಿಸಿ, ಆವಾಗ ನಾನು ಒಪ್ಕೊಳ್ತೇನೆ ನೀವು ನನ್ನ ಮಕ್ಕಳು, ನೀವು ನನ್ನ ಸ್ನೇಹಿತರು ಎಂಬುದಾಗಿ ಹೇಳುವಂತಹ ಒಂದು ಉದ್ದೇಶ ಅಲ್ಲಿ.
ಸ್ವಾಮಿ ಅಂತ ಕೆಲವೊಮ್ಮೆ ಹೊರ ತೋರಿಕೆ ಅಂತ ಅಲ್ಲ, ಸ್ವಲ್ಪ ಜನಕ್ಕೆ ಗೊತ್ತೇ ಇರೋಲ್ಲ. ಅವ್ರೇನು ಅನ್ಕೊತಾರೆ, ಓ ಅದು ಇದು ಕಾರ್ಯ ಮಾಡ್ಕೊಂಡಿದ್ರೆ ದೇವರು ಒಳ್ಳೆ ಪುಸ್ತಕದಲ್ಲಿ ನಾವು ಇರ್ತೀವಿ, ಗುಡ್ ಬುಕ್ಸಲ್ಲಿ ಇರ್ತೀವಿ ಅಂತ ಅನ್ಕೊತಾರೆ.
ಹ್ಞೂ
ಬಟ್ ನಿಜವಾಗ್ಲೂ ದೇವರಿಗೆ ಬೇಕಾಗಿರೋದು ಆತನ ಆಜ್ಞೆ ಪ್ರಕಾರ ನಾವು ನಡೆದು ನಮ್ಮ ಜೀವಿತವನ್ನು ನಾವು ಪರಿವರ್ತಿಸಿಕೊಳ್ಳೋದು ಅಂತ ನಾನು ಅನ್ಕೊತೇನೆ.
ಹ್ಞೂ ಹೌದು, ಹಳೆ ಒಡಂಬಡಿಕೆಯಲ್ಲೂ ನಾವು ಸಹ ನೋಡಬೇಕಾದ್ರೂ ಅಷ್ಟೇ. ನಾನು ನಿಮ್ಮಿಂದ ಏನೂ ಅಪೇಕ್ಷೆ ಮಾಡಲ್ಲ ಅಪ್ಪ, ನಾನು ನಿಮ್ಮಿಂದ ಯಜ್ಞ ಕೇಳಲ್ಲ, ಹೋಮ ಕೇಳಲ್ಲ, ಪಶು ಕೇಳಲ್ಲ, ಅದು ಕೇಳಲ್ಲ, ಇದು ಕೇಳಲ್ಲ, ನೀವು ನನಗೆ ವಿಧೇಯರಾಗಿದ್ದೀರಾ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ
ತುಂಬಾ ಸರಳ, ಆದರೆ ಮಾಡಲಿಕ್ಕೆ ಬಹಳ ಕಷ್ಟ.
ಕಷ್ಟ.
ಈ ಪ್ರಶ್ನೆ ನನಗೆ ಹಾಕಬೇಕಾದ್ರೆ ನಾವು ಹೆಂಗೆ ಉತ್ತರ ಕೊಡಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದೇವೆ, ಅದನ್ನು ಆಲೋಚನೆ ಮಾಡಬೇಕಾಗಿದೆ.
ಹ್ಞೂ.